ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮರೆವು ಒಂದು ಸಂಜೀವಿನಿ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು. ಋತುಗಳಂತೆ ಕಷ್ಟ ಸುಖವು ಬಂದು ಹೋಗಿ ಮಾಗಲು, ಸೋತು ಗೆಲುವಾಟವಷ್ಟೇ ಶಾಶ್ವತವಲ್ಲ ಯಾವಾಗಲು. ಆತು ಕುಳಿತ ಜೀವಗಳ ಬಂದ ಗಂಧಗಮದಿ ದಿನ ಹಗಲು. ಋತುಗಳಂತೆ ಕಷ್ಟ ಸುಖವು ಬಂದು ಹೋಗಿ ಮಾಗಲು, ಸೋತು ಗೆಲುವಾಟವಷ್ಟೇ ಶಾಶ್ವತವಲ್ಲ ಯಾವಾಗಲೂ. ಆತು ಕುಳಿತ ಜೀವಗಳ ಬಂದ ಗಂಧಗಮದಿ ದಿನ ಹಗಲು. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು. ಚೈತ್ರ ನೂರ ದಾರಿಯಲ್ಲಿ ಹೂ ತಳಿರ ಕುಹು ಎನ್ನಲು, ಪತ್ರ ಬರೆವ ವಸಂತನಿಗೆ ಸಂಭ್ರಮ ರತಿ ಮನ್ಮಥರಲು, ಚಿತ್ರಿಸುತ್ತಿದೆ ಭೂರಮೆಯ ಪ್ರಕೃತಿ ಪ್ರತಿ ಋತುವಿನಲು. ಚೈತ್ರ ನೂರ ದಾರಿಯಲ್ಲಿ ಹೂ ತಳಿರಲಿ ಕುಹು ಎನ್ನಲು, ಪತ್ರ ಬರೆವ ವಸಂತನಿಗೆ ಸಂಭ್ರಮ ರತಿ ಮನ್ಮಥರಲು, ಚಿತ್ರಿಸುತ್ತಿದೆ ಭೂರಮೆಯ ಪ್ರಕೃತಿ ಪ್ರತಿ ಋತುವಿನಲು. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು, ಹೃದಯದಳಲನೆ ನೀಗಲು. ಸುಕೃತ ಫಲಿಸಿ ಸಂಧಿಸಿ ಅನುರಾಗವೆನ್ನಿಸಿರೆ ಕೊಳಲು, ಆಕೃತಿಯ ಚಂದ ಮಾಟದೊಡಲ ಸೂಜಿಗಲ್ಲಾಗಿರಲು, ಪ್ರಕೃತಿ ಪುರುಷ ಪ್ರೇಮ ಕಾವ್ಯ ನವ ಯೌವನ ಕಾಣಲು. ಸುಕೃತ ಫಲಿಸಿ ಸಂಧಿಸಿ ಅನುರಾಗವೆನ್ನಿಸಿರೆ ಕೊಳಲು, ಆಕೃತಿಯ ಚಂದ ಮಾಟದೊಡಲ ಸೂಜಿಗಲ್ಲಾಗಿರಲು, ಪ್ರಕೃತಿ ಪುರುಷ ಪ್ರೇಮ ಕಾವ್ಯ ನವ ಯೌವನ ಕಾಣಲು, ನವ ಯೌವನ ಕಾಣಲು. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು.
ಕೆಟ್ಟ ಕಣ್ಣ ದೃಷ್ಟಿ ತಾಗಿರೆ ಬಿರುಕಿಗೆಡಿಸಿದೆ ದೂರವಾಗಲು, ನಷ್ಟವಾಗಬಹುದೇ ಸಂಶಯದ ಹೊಗೆ ಬೆಂಕಿ ದಗದಗಿಸಲು. ಕಷ್ಟವೇ ಬಂದೆರಗಿಹುದೇ ಪ್ರೀತಿ ಒಡೆಯ ಹೃದಯ ಒಡೆಯಲು. ಕೆಟ್ಟ ಕಣ್ಣ ದೃಷ್ಟಿ ತಾಕಿರೆ ಬಿರುಕಿಡಿಸಿದೆ ದೂರವಾಗಲು, ನಷ್ಟಬಹುದೇ ಸಂಶಯದ ಹೊಗೆ ಬೆಂಕಿ ಧಗಧಗಿಸಲು. ಕಷ್ಟವೇ ಬಂದೆರಗಿಹುದೇ ಪ್ರೀತಿ ಹೃದಯ ಒಡೆಯಲು, ಪ್ರೀತಿ ಹೃದಯ ಒಡೆಯಲು. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು. ಕರೆವುದಯ್ಯೋ ಎನ್ನುವ ಹೃದಯದಳಲನೇ ನೀಗಲು, ಕರೆವುದಯ್ಯೋ ಎನ್ನುವ ಹೃದಯದಳಲನೇ ನೀಗಲು. ಕರುಣೆ ಮರೆತ ತರುಣಿ ಒಲವೇ ಮುಖವಾಡ ಕಳಚಲು, ಬರುವನೆಂಬ ಮಾತು ಹುಸಿ ದುಃಖವೇ ಇಮ್ಮಡಿಸಲು. ದರುಶನದ ನೆಪವೆಲ್ಲ ಭ್ರಮೆ ನಂಬಿಕೆ ಶೂನ್ಯ ಈಗಲೂ. ಕರುಣೆ ಮರೆತ ತರುಣಿ ಒಲವೇ ಮುಖವಾಡ ಕಳಚಲು, ಬರುವನೆಂಬ ಮಾತು ಹುಸಿ ದುಃಖವೇ ಇಮ್ಮಡಿಸಲು. ದರುಶನದ ನೆಪವೆಲ್ಲ ಭ್ರಮೆ ನಂಬಿಕೆ ಶೂನ್ಯ ಈಗಲೂ, ನಂಬಿಕೆ ಶೂನ್ಯ ಈಗಲೂ. ಮರೆವು ಒಂದು ಸಂಜೀವಿನಿ ಸಹಜ ಬದುಕಿಗೆಳೆಸಲು, ತೆರೆವುದಲವು ಅವಕಾಶಗಳ ಸಮಯ ಪಕ್ವಗೊಳ್ಳಲು. ಕರೆವುದಯ್ಯೋ ಎನ್ನುವ ಹೃದಯದಳಲನೆ ನೀಗಲು, ಹೃದಯದಳಲನೆ ನೀಗಲು. ನಮಸ್ಕಾರ.